ಅಜ್ಜಿ ಅಜ್ಜಿ ಅಜ್ಜಿ, ಏನವ ಏನು ಏನು ಏನವ ಏನು ಏನವ? ನಮ್ಮ ಅಪ್ಪನಿಗೆ ಯಾಕೆ ಹಿಂಗೆ ಹೊಡ್ದು ಕಳ್ಸಿದ್ದೀನಿ ನೀನು? ರಕ್ತ ಬರ್ತದಲ್ಲ ತಲೆಯಲ್ಲಿ ನೋಡ್ಬಾ, ಹೆಂಗ್ ಬರ್ತದೆ ರಕ್ತ ಅನ್ಬಿಟ್ಟು. ಏನು ಗೊತ್ತಾಯ್ತು ನಿನ್ಗೆ? ಅದೇನು ಬುದ್ಧಿ ಕಲ್ತಿದ್ಯಾ ಕಾಣ ನೀನು? ಚೆನ್ನಾಗಿ ಆಡೋದು ಕಲ್ತಿದ್ದೀ ನೀನು. ಏನೇ ಅವನು ಬಂದು ಕೈಲಿ ಬಾಯ್ಲಿ ಅಂತ ಮಾತಾಡ್ಬೋದಾ? ಅವ್ನು ಅಂದಂಗೆ ಅನ್ಸ್ಕೊಳ್ಳೋಣ, ಅವ್ನು ಆಡ್ದಂಗೆ ಆಡ್ಸ್ಕೊಳ್ಳೋಣ. ನನಗೆ ಹಣೆ ಬಂದಿದ್ದ ಬಾಟ್ಲು ತಂದಾನೆ ಹೊಡೆಯಕ್ಕೆ ನನಗೆ ವಾಸ್ಕೋಬೇಕಾಗಿತ್ನೆ. ಓಣೆ ಬರ್ಲಾದ ಕೆಂಪು ರಕ್ತವೇ ಬರ್ಲಿ ಹೋಗು. ನಾನೇನು ಮಾಡೋಣ ಅದಕ್ಕೆ? ನಾನು ಸುದ್ದಿ ಬಂದರೆ ಎಲ್ಲರೂ ಇದೇ ಕೆಲಸ ಆಗೋದು. ನಿಮ್ಮ ಆದಿಗೆ ಬಂದ ನಿನ್ನ ಸುದ್ದಿ ಬಂದವ ನಾವು. ನನ್ನ ಪಾಡು ನಾನು ಇದ್ರು ನಾನು ನೆಮ್ಮದಿಗಿರಕ್ಕೆ ಬಿಡಕ್ಕಿವಲ್ಲ ನೀವು. ನಾನು ಏನು ಮಾಡಿದಾನ ಅಂತ ಹಿಂಗೆ ಹೊಟ್ಟೆ ಉರ್ಸಿರಿ ನನ್ನ? ನಾನು ಯಾರು ಸುದ್ದಿಗಾರ ಹೋದಾನ, ಯಾರು ಆದಿಗಾರ ಹೋದಾನ? ನಾನು ಏನು ಮಾಡಿದನು? ನನ್ನ ಯಾಕೆ ಹೊಟ್ಟೆ ಉರ್ಸಿರಿ ನೀವು? ನನ್ನ ಪಾಡು ನಾನು ಇರೋಳಗೆ ಬಂದು ಬಂದು ಕೆಣಕ್ತಿರಲ್ಲ, ಕೆಣಕಿ ಕೆಣಕಿ ಉಗಿಸ್ಕೊತಿರಲ್ಲ, ನಿಮಗೆ ಹೊಡೆ ಬರಂದರು ಬಾಯ ಮುಚ್ಕೊಂಡಿರ್ಬೇಕು. ನನ್ನ ಸುದ್ದಿಗೆ ಯಾರೇ ಬರಲಿ ಇದೇ ಕೆಲಸ ಮಾಡೋದು. ನೀನಾಲಿ ನಿಮ್ಮ ಅವ್ವಾಲಿ ನಿಮ್ಮ ಅಪ್ಪಾಲಿ ಯಾರೇ ಬಂದರು ಅಷ್ಟೇ. ಎಲ್ಲ ಓಪನ್ ಮಾಡ್ಯಾರ. ನಿಮ್ಮ ಹಾದಿಗೆ ಬಂದಾನ, ನಿಮ್ಮ ದಾರಿಗೆ ಬಂದ ನಾನು. ನೀವೇನಾರು ಅದು ಮಾಡಿಬಿಡಿ ಇದು ಮಾಡಿಬಿಡಿ ಅಂದಾನ. ನಿಮ್ಮ ಸುದ್ದಿಗೆ ಏನಾದ್ರು ಬಂದಾನ? ಬಂದಿರ್ಬೇಕಾದ್ರೆ ಯಾಕೆ ತಗೊಂಡು ನೋಡಿರ ನೀವು ಹೊಡ್ಸ್ಕೊತೀನಿ. ಕಿರಿಯೋಳು ಅಂತ ನಿನ್ನ ಬೇಕಾ ಕಿರಿಯೋಳಿ ಆಗು. ನಿನ್ನ ಕೈಲಿ ಯಾಕೆ ತಕ ಹೊಡ್ಸ್ಕೊತೀನಿ? ಅಂದೇನೋ ತಪ್ಪಿದ್ರೆ ತಪ್ಪಿಲ್ದವ್ರು ನನಗೆ ಹಣೆ ಬಂದಿದೆ ಅನ್ಸ್ಕೊಳಕ್ಕೆ, ನಿನ್ನ ಕೈಲಿ ಅನ್ಸ್ಕೊಂಡು ಆಡ್ಸ್ಕೊಳಕ್ಕೆ ನಾಚ್ಕಾಯ್ಕೊ ನಿನ್ನ ಜನ್ಮಕ್ಕೆ, ನಾಚ್ಕಾಯ್ಕು ಬೇಡು. ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು ಅವತಾರ ತಳ ಅವತಾರವಾ ನೀನು ಅವತಾರಕ್ಕೆ ಬೆಂಕಿ ಅಕ್ಕ. ಅಪ್ಪನ ಮಾತು ಅಪ್ಪನ ಮಾತ್ರ ಕಾಣ್ತಾನೆ, ಅಜ್ಜಿ ಕಾಣಕ್ಕಿಲ್ಲ. ನಾನು ನೋವು ಅನ್ಭವಿಸೋದು. ನಿಮ್ಮ ಅವ್ವ ಮುಂಡೆ, ನಿಮ್ಮ ಅವ್ವ ಮುಂಡೆ ಒಂಥರ ಆಡ್ತಾಳೆ, ನಿಮ್ಮ ಅಪ್ಪನ ಆಟ್ಗಳ ಒಂಥರ ಆಡ್ತಾನೆ. ಅವರೆಲ್ಲವೇ ಅವ್ರ ಕಾಣಕ್ಕೆ ಬಿಡ ಹೇಳ್ದೆ ಅವ್ರಿಗೆ ಬುದ್ಧಿಯೇ. ಅಜ್ಜಿ ಪಡ್ಗಜ್ಜಿ ಅದೇ ಅವ್ರ ಸುದ್ದಿಗೆ ಯಾಕೆ ಹೋದಿರಿ? ನಿಮ್ಮ ಬಾಯಿ ಮುಣಾಕ ನಿಮ್ಮ ಪಡ ನೀವು ಹಿರಿಯ ಅಂತ ಹೇಳು ಬೊಗಳು ನೀನು. ಅದಾದ ನಿನಗೆ ಮನಾಳಿ ನೀನು ಮನಾಳಿ. ನನ್ನಕ್ಕೆ ಮನಾಳಿ ಅಂದಿ ನೀನು ಮನೆಯಾಳಿ, ನೀನು ಮನೆಯಾಳಿ ನೀನು. ನನಗೇನಾಗಂದಿಯೇ? ವಾಡ್ರ ಕ್ಯಾಪಲ್ಲ ಕಿತ್ತೋಗಿ ಮಾಡ್ತೀನಿ, ಕಿತ್ತೋದ್ಲಾಡಿ ನಿಂಗೆ. ನಿನ್ನಿಂದ ಕಣೆ, ನಿನ್ನಿಂದ ಚಾರ್ಗುರ್ಕ್ ಮುಂಡೆ ನನ್ನ ಮನೆಗೆ ಬಂದು ನನ್ನ ಮನೇಲಿ ನಾನು ನಿನ್ನ ಏನನ್ನಕ್ಕೆ ಬಂದಿದ್ದೆ? ಹೋಗವ ಸಾಲ ಮಾಡಿಸ್ಬಿಟ್ಟು ಮನೆ ಕಟ್ಕೊಂಡ. ಆ ನಿನ್ನಿಂದ ನಿನ್ನಿಂದ ಅಂತ ನಿಮ್ಮಪ್ಪ ನಿನ್ನಿಂದ ನಿನ್ನಿಂದ ಅಂತ ಕರುಳು ಮುಂಡೆ ಮನೆ ರೆಡಿ ಮಾಡ್ಸಿರೋದು ಹೋಗ್ಬಿಟ್ಟು ಹೋಗ್ಬಿಟ್ಟು ಚಾಡಿ ಹೇಳ್ಬಿಟ್ಟು ನೀನು, ಚಾಡಿ ಹೇಳ್ಬಿಟ್ಟು ನೀನು ಸಾಲ ಸೋಲ ಮಾಡಿಸ್ಬಿಟ್ಟು ನೀನು ಇವತ್ತು ಮನೆ ಒಳಗೆ ನೆಮ್ಮದಿ ಇಲ್ದಂಗೆ ಮಾಡಿದೀಯಲ್ಲ. ನೀವು ನೆಮ್ಮದಿ ಯಾರು ಮಾಡ್ಕೊಂಡ್ರೆ ನಾನು ಜವಾಬ್ದಾರಿ ಯಾಕದದ್ನೇ? ನಾನು ಕಾರಣ ಅದಕ್ಕೆ? ನಾನು ಕಾರಣವ ಹೇಳು? ನಾಚ್ಕೈಕೊ ನಿನ್ನ ಜನ್ಮಕ್ಕೆ, ನಾಚ್ಕೈಕು ಹೇಳು. ಹುಷಾರು, ಜಾಸ್ತಿ ಮಾತು ಕಿತ್ತಾಡಿಯ ನೀನು. ಹೇಳ್ತಾನೆ ಕೇಳ್ಕೊ, ಜಾಸ್ತಿ ಮಾತು ಕಿತ್ತಾಡಿ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು, ನಿನ್ನ ಹೇಳ್ತೆಗೆ ಬೆಂಕಿ ಕಂದರು. ಚಾರ್ ಗುರ್ಕ್ ಮುಂಡೆ, ಚಾರ್ ಗುರ್ಕ್ ಮುಂಡೆ. ಇಷ್ಟೆಲ್ಲ ನಿನ್ನಿಂದಲೇ ಕಾರಣ, ನಿನ್ನಿಂದಲೇ ಇಷ್ಟೆಲ್ಲ ಆಗ್ಬೇಕಾಗಿರೋದು, ನಿನ್ನಿಂದಲೇ ಇಷ್ಟೆಲ್ಲ ಆಯ್ತಾ ಇರೋದು. ಇನ್ನೆನ್ನೆ ನೀನು ಚಾಡಿ ಹೇಳ್ಬಿಟ್ಟಲ್ವಣೆ, ನೀನು ಚಾಡಿ ಹೇಳ್ಬಿಟ್ಟಲ್ವಣೆ, ಈ ಇಷ್ಟೆಲ್ಲ ಆಯ್ತಿರೋದು. ನಾಚ್ಕಾಯ್ಕೊಂಡು ನಿನ್ನ ಜನ್ಮಕ್ಕೆ, ನಾಚ್ಕಾಯ್ಕೊಂಡು ನಿನ್ನ ಜನ್ಮಕ್ಕೆ. ಜಾಸ್ತಿ ಮಾತಿಗೆ ತಡಿಯ ನೀನು, ಹುಷಾರು, ಹೇಳ್ತಾನೆ ಕೇಳ್ಕೊ. ನಿನ್ನ ಪಾಡಿಗೆ ನೀವಿರ್ಬೇಕು, ನನ್ನ ಪಾಡಿಗೆ ನಾನಿರ್ಬೇಕು. ನೀನು ಒಬ್ಳು ತಾಯಿ ಬಿಡು. ನೋಡು ನಮ್ಮ ಅಪ್ಪನ ಬಂದು ಹೆಂಗೆ ರಕ್ತ ಸುರಿತದದು. ನಮ್ಮ ಅಪ್ಪನ ಕಂಡ್ರೆ ಹಾಕಿವಲ್ಲ ನಿನಗೆ. ನಿನ್ನ ಮಗಳು ಮಾತ್ರ ಎತ್ತಿದೀಯ ನೀನು, ನಿಮ್ಮ ಮಗಳು ಮಾತ್ರ ಎತ್ತಿದಾನ. ಸಾಯಿಸ್ಬಿಡು. ನಮ್ಮ ಅಪ್ಪ ಹುಟ್ಟ ತಕ್ಷಣ, ನಮ್ಮ ಅಪ್ಪ ಹುಟ್ಟ ತಕ್ಷಣ ಮೆಟ್ರಕ್ಕೆ ಸಾಯಿಸ್ಬಿಡ್ಬೇಕಾಗಿತ್ತು ನೀನು. ಆಗಾರು ನಿನ್ನ ಮಗಳು ತಗೊಂಡೋಗಿ ತಗೊಂಡೋಗಿ ಎಲ್ಲನೂ ಕೊಡ್ಬೋದಾಗಿತ್ತು. ಒಂದು ಕಣ್ಣು ಸುಣ್ಣ ಒಂದು ಕಣ್ಣು ಬೆಣ್ಣೆ ಮಡಗ್ದಲ್ಲಿ ನೀನು ಉದ್ಧಾರ ಅದೇ ನೀನು. ಯಾಕೆ ಕೊಟ್ಟೋಯ್ತಿಯೇ? ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಮೋಸ ಅನ್ಯಾಯ ಮಾಡಿದ್ದಿ ನೀನು. ಏನಾಗೇನು ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ದೀಯ ನಿನ್ನ ಮೋಸ ಅನ್ಯಾಯ. ನಿನ್ನ ಮೋಸ ಅನ್ಯಾಯಕ್ಕೆ ಆ ಭಗವಂತನೇ ಸರಿಯಾಗಿ ತೋರ್ಸೋದು ನಿನಗೆ. ಸರಿಯಾಗಿ ಅನ್ಭವಿಸ್ತಾ ಇದ್ದೀನಿ ನೀನು, ಅನ್ಭವಿಸು. ಒಂಟಿ ಪಿಚಾಚಿಗೆ ಒಬ್ಳೆ ಬಿದ್ದಿರ್ಬೇಕು ನೀನು ಸಾಯಾಗಂಟ್ಲುವೆ. ಅದು ಯಾವಳು ಬಂದು ನೋಡ್ಕೊಂಡಾಳು ನೋಡ್ತೀನಿ ನಾನುವೇ.
ಏನು ನೀನು ನಿನ್ನ ಜನ್ಮಕ್ಕೆ ನಾಚಿಕಾಯ್ಕೋ ನಿನಗೆ? ಅಲ್ಲ, ನಮ್ಮ ಅಪ್ಪನ ನೆನೆ ದಿವ್ಸ ನೋಡ್ರಿ ನಮ್ಮ ಅವ್ವನ ಕತ್ತು ಮುರ್ದಾಳೆ, ಇವತ್ತು ನೋಡ್ರಿ ನಮ್ಮ ಅಪ್ಪನ ತಲೆ ಬುಡ ಹೊಡ್ದಾಕವಳೆ. ಏನು ರೌಡಿ ಜ ಮಾಡ್ತಿದ್ದೀನಿ ನೀನು? ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್. ನಮ್ಮ ಅವ್ವನ ನಮ್ಮ ಅಪ್ಪನ ಹಿಂಗೆ ಹೊಡೆದು ಬಡ್ದು ಹಿಂಗೆ ಚಿತ್ರಹಿಂಸೆ ಕೊಡ್ತಾವಳೆ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀನಿ ನಿನಗೆ. ಸರಿಯಾಗಿ ಮಾಡ್ತೀನಿ ನೋಡ್ಕೋ, ಹೆಂಗೆ ಮಾಡ್ತೀನಿ ಅಂತ. ಅಯ್ಯೋ, ಏನೇ ಮಾಡಿ ಏನೇ ಮಾಡಿ ನಿನಗೂ ಬಿಟ್ಟು ಕಳ್ಸೋನು. ಓಣೆ ಬಾಯಿ ಮುಚ್ಕೊಂಡು ಓಣೆ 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 ಮುಕ್ಕತೆ. ನನಗೆ ಊರೊಳಗೆ ಜನ ಸಂಪಾದನೆ ಮಾಡಿದ್ರೇ ಮಾಡ್ರನೆ ನೋಡ್ತೀನಿ ನಾನುವೇ. ಒಂದು ನಾಯಿ ಕರ್ತಂದ್ರೆ ನಿಮ್ಮನ್ನ ಇತ್ತಾಗ ಬನ್ನಿ ಅಂತ ಕುತ್ಕೊಳ್ಳಿ, ಬನ್ನಿ ಇತ್ತಾಗೆ ಅಂದರ್ನೆ. ಅದಕ್ಕೆ ಗಂಡಂಗೆ ಬಿಟ್ಟು ಕುಂತಿರೋ ಗುರ್ಸಟ್ಟಿ ನೀನು. ನೀನೇ ಹಿಂಗೆ ಮಾತಾಡ್ಬೇಕಾದ್ರೆ ನಾನು ಎಷ್ಟೇ ಮಾತಾಡಬೇಕು, ಎಷ್ಟನೇ ಮಾತಾಡಬೇಕು? ನನ್ನ ಮನೆಯ ಮುಂಡೆ ನೀನ ಕಟ್ಕೊಂಡಿರೋ ಗಂಡು ಮುಗಿನೂ ಬಿಟ್ಟು ಬಂದು ಕೂತಿರೋಳು ನೀನು. ನೀನು ಕಲ್ ನಾನು ಬುದ್ಧಿ ಹೇಳ್ಸ್ಕೋಬೇಕನೇ, ನೀನು ನನಗೆ ಬುದ್ಧಿ ಹೇಳ್ಬೇಕು ಅಲ್ವಣೆ? ಜಾಸ್ತಿ ಮಾತಿಗೆ ತಾಡಿದ್ರೆ ನಿನಗೂ ಬಿಟ್ಟು ಕಳಿಸ್ತೀನಿ ಲೋಪರ್ ಮುಂಡೆ. ಆ ಹೊಡೆದು ಬಿಟ್ರೆ ನನ್ನ ಕೈಯನ್ನು ಕಳ್ಳೆ ಬರ್ತೀನಿ ಹಾಕಿಲ್ಲ, ನಾನು ಬಿಡ್ತೀನಿ. ಬಣೆ ಬಡೆ ಬಡಿ ಬಡೆ ಬಣೆ ನೀನು. ನಿಮ್ಮ ಅಪ್ಪನ ಕರೆಕ್ಟಾಗಿ ನನ್ನ ಮಗನಿಗೆ ನೀನು ಹುಟ್ಟಿದ್ರೆ ಒಳ್ಳೆ ನೀನು. ಏನಾಗಂತಿದಿ ನೀನು? ಏನಾಗಂತಿದಿ ಅಂತ? ಏನೇ ಏನು ಏನು ಅಂತ? ಅಜ್ಜಿ, ನೀನೇನು ನನ್ಗೋಡೆ ಹೇಳಂಗೆ ಆಡ್ತಿದ್ದಿಲ್ಲ ನೀನು? ನಮ್ಮನ್ನು ಅಡ್ಬಿಟ್ಟೊತ್ತಾಗೆ ಸಾಯಿಸ್ಬಿಡು ಮೂರು ಜನವೇ. ಮಗಳನ್ನ ಕರ್ಕೊಂಡ್ಬಂದು ಇರ್ಸ್ಕೊಳ್ಳುವೆ. ಮುಚ್ಕ ಓಣೆ ಮತ್ತು ಮುಚ್ಕ ಓಣೆ. ನೀನು ಜಾಸ್ತಿ ಮಾತಾಡಬೇಡ. ಮತ್ತೆ ಇನ್ಯಾಕನೆ ವಡಿ ನೋಡದ ವಡಿ ನೋಡಿಯದ ಅಂತೀಯ ನೀನು? ಯಾಕೆ ಹಂಗಂತೀಯ ನೀನು? ಮತ್ತೆ ಯಾಕೆ ಹಂಗನ್ಬೇಕು ನೀನು? ಓ, ಎಷ್ಟು ಮಟ್ಟಿಗೆ ಮಾತಾಡಿನ ನೀನು? ನೀನೇ ಸರಿ ಮಾತು ಕಲ್ತಿರೋಳು, ನಮಗೆಲ್ಲ ಮಾತು ಗೊತ್ತಿಲ್ಲ, ನೀನೇ ಮಾತು ಕಲ್ತಿರೋಳು ನೀನು ಕಣೆ. ನಾವು ದಡ್ರು ಕಣೆ, ನಾವು ದಡ್ರು, ನಮ್ಗೆ ಗೊತ್ತಾಗಕ್ಕಿಲ್ಲ ಕಣೆ ಮಾತು. ನಿನ್ನ ಮಾತುಗಳು ಕತೆಗಳು ನನಗೆ ಅರ್ಥ ಆಯ್ಕಿಲ್ಲ. ನೀನು ಬುದುವಂತೆ, ನಾನು ದಡ್ಡಿ ಅಲ್ವಣೆ? ಅಲ್ವಾ? ಥು, ನಿನ್ ಜನ್ಮಕ್ಕೆ ಬೆಂಕಿ ಕಣಿನ. ಹೋಗೋಗು, ನೀನು ಉದ್ದಾರ ಐತಿಲ್ಲ ಹೇಳ್ಕೊಟ್ಟ ನಿನ್ನ. ಏನು ಏನಜ್ಜಿ ನಿಂದು ಏನು ಅಂತ ನನ್ನ ಬಗ್ಗೆ ಏನು ಮಾತಾಡೋದು ನೀನು? ನಮ್ಮ ಅವ್ವ ಅಪ್ಪನ ಬಗ್ಗೆ ಏನು ಮಾತಾಡೋದು ನೀನು? ನೀನು ಏನು ಹೇಗಿತ್ತೆ ಅಂತ ಮಾತಾಡೋದು ನೀನು? ಏನು ಮಕ್ಳಿಗೆ ಅಂದ್ಬಿಟ್ಟು ಏನು ಅರ್ಸ್ ಮಡಗಿದಿ ನೀನು? ಏನು ಮಾಡಿ ಸಾಕಾಗಿದೆ ನೀನು? ಏನು ಮಾಡಿ ನೀನು ಸಾಕಾಗಿದೆ ಅಂತ ಇಷ್ಟೆಲ್ಲ ಮಾತಾಡಿಯ ನೀನು? ಏನ್ಲೇ ಏನು ಮಾಡ್ಬೇಕಾಗಿತ್ತು? ಏನು ಮಾಡ್ಬೇಕಾಗಿತ್ತು? ಏನು ಮಾಡ್ಬೇಕಾಗಿತ್ತು ಹೇಳಿಗ ಈಗ? ಏನೇ ಮಾಡ್ಬೇಕಾಗಿತ್ತು? ಏನು ನಾನು ಅಂತಾರ ಆಮೇಲೆ ಹತ್ಕಿದ್ರು ಬಂದ್ರೆ ನಾನು ಬಿಟ್ರೆ ಹೆಂಗ್ ಬಿಡ್ತೀನಿ ಗೊತ್ತಿಲ್ಲ. ಅಯ್ಯೋ ಲೋಪರ್ ಮುಂಡೆ ಬುಟ್ಟಿಗೆ ನನ್ನ ಮನೆ ಒಳಗೆ ಬಂದು ನನಗೆ ಬರ್ತೀನಿ ನೀನು. ಅಯ್ಯೋ, ಮಕ ಹೊಡೆದ್ಬಿಟ್ಲು ಕಣ, ಬಾಯಲ್ಲಿ ಮುಣ್ಣಾಕ ಮಕ ಸೇರ್ಸಿ ಹೊಡೆದ್ಬಿಟ್ಲು. ಅಯ್ಯೋ, ನಿಂತ್ಕ ನೋಡಿ, ಈಗ ಹೊಡೆದಿರೋದಲ್ಲ, ಈಗ ಬಿಡ್ತೀನಿ ಹಂಗೆ ಬಿಡ್ತೀನಿ ಅಂತ ನಿನಗೆ ಸರಿಯಾಗಿ ಬಿಡ್ತೀನಿ ನಿನಗೆ. ಏನು ಅವತಾರ ಆಡ್ತಿದ್ದೀನಿ, ಅವತಾರ ಮೇಲೆ ನಿಂತ್ಕೊಂಡು ನೀನು ನೀನು ಯೋಗ್ಯತೆಗೆ ಎಷ್ಟು ಬೆಂಕಿಕ ಏನು ನಾಟಕ ಆಡ್ತಿದ್ದೀನಿ ನಾಟಕ? ನನಗೆ ಹೊಡೆದಿದ್ದೀನಿ ನೀನು ನೋಡ್ಕೊಂಡು ನಿನ್ನ ಪರಿಸ್ಥಿತಿ ಹೇಗೆ ಆಯ್ತದೆ ಅಂದ್ಬಿಟ್ಟು ನ್ಯಾಯ ಕೊಡ್ತೀವಿ ನಮ್ಮ ಅವ್ವ ನಾವೆಲ್ಲ ಹೋಗ್ಬಿಟ್ಟು ನಿನ್ನ ಮೇಲೆ. ಹೋಗಿ ಕೊಡೋಣ ನ್ಯಾಯ ಬಾ. ಆ ಪಟೇಲಪ್ಪನಿಗೂ ಗೊತ್ಕಂತ ಹೋಗು, ಯಾರು ಹೆಂಗೆ ಹೆಂಗೆ ಅಂತ ಗೊತ್ಕಂತ ಹೋಗೋಣ. ಅದು ಏನು ಮಾಡಿ ಮಾಡೋಣ. ನಡೀನ ಆಚೆಗೆ ಬರ್ಬೇಡ ಮನೆ ಒಳಗೆ ನೀನು. ಮನೆ ಒಳಗೆ ಬೇರೆ ಬಂದಳ ಮನೆ ಒಳಗೆ. ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲ್ಲ, ಒಂದೇಗಳಿಗೆ ಅಪ್ಪನು ಅವನು ಬೀಳ್ತಾನು ನಿಲ್ಸ್ಬಿಟ್ಟಲ್ನೇ. ನನಗೆ ಏನು ಹೇಳ್ಬಿಟ್ಟಿದ್ದೆ ನಿನ್ನ ಮನೆ ಒಳಗೆ ಬರ್ಬೇಡ ಅಂದಿದ್ದು ನಾನು? ಹಾಂ, ಅಲ್ಲ ಕುಂತ್ಕೊಂಡು ಅಲ್ಲಿಗೆ ಅತ್ತನ್ ಮಾಡ್ತೀನಿ, ಇಲ್ಲಿಗೆ ಇತ್ತನ್ ಮಾಡ್ತೀನಿ. ನನಗೆ ಯಾಕಂತ ಮಡಗಿ ನಿನ್ನ ಸೋಕೇಸಲ್ಲಿ ನಿಮ್ಮ ಅಪ್ಪ ಮಾಡಿಸ್ಕೊಟ್ಟಿದ್ದಾನ ಹಂಗಂತ ನಾನು ಹೇಳಿದ್ದು. ಹಂಗಂದಿದ್ಕೆ ಹಂಗಂದ್ಲು ಹಿಂಗಂದ್ಲು ನಮ್ಮ ಅಜ್ಜಿ ಅಂದ್ಬಿಟ್ಟು ಹೇಳ್ಬಿಟ್ಟು ನೀನು ಮನೇಲಿ ಸಾಲ ಸೋಲ ಮಾಡಂಗೆ ಮಾಡ್ದಲ್ಲ ಇವತ್ತು ಮನೇಲಿ ಹಾಳು ಮಾಡ್ದಲ್ಲ ನೀನು, ಹಾಳು ಮಾಡಿ ಕುಣಿಸ್ತಲ್ಲ ನೀನು. ತೀರ್ಸ್ಬೇಡ ಹೋಗು ನೀನು, ನೀನೇ ತೀರ್ಸು ಅಂದ್ಬಿಟ್ಟು ಏನು ಕರೀನಿಲ್ಲಕತ್ತೆ ನಿನ್ನ ಕರ್ದಿದ್ನ ತೀರ್ಸು ಅಂತ.
ಬಾ ತೀರ್ಸು, ನಿನ್ನ ಸಾಲವ ನಮಗೆ ತೀರ್ಸ್ಕೊಡ್ಬೇಕು ಅಂತ ಕರೆದಿದ್ನಜ್ಜಿ. ತೀಟ್ ಬರ್ತದೆ, ತೀರ್ಸ್ಕೊಡಕ್ಕೆ ನಿಂಗೆ ಸಾಲ ಸಾಲ ತೀರ್ಸಕ್ಕೆ ನಂಗೆ ಹಣೆ ಬರ್ಬರ್ತದೆ ಕಣ್ಣೆ. ಒಸಿನೇ ನೀವು, ನೀನು ನಿಮ್ಮ ಅಪ್ಪ ನಿಮ್ಮ ಅವ್ವ ಎಲ್ಲ ನನಗೆ ಮಾಡಿ ಅಯ್ಯೋ ಸೌಕರ್ಣೆ ಹೊಸಿ ಚೆನ್ನಾಗಿ ನೋಡ್ಕೊಂಡಿರೆ. ಏನು ಉಂಡಿದೆ ತಿಂದಿದೆ ಅನ್ಕೊಂಡು ಅಡುಬಾಡ ತಿಂತೀರಿ ಅಡುಬಾಡ. ಹಾಂ, ಒಂದು ದಿವಸ ತಕೊಂಚೂರು ಹೆಸ್ರು ತಗೊಂಡಿದ್ರೆ ನಿಮ್ಮ ಅಮ್ಮಡೆ. ಈಗ ನಾನು ಮಾಡ್ಬೇಕಾ ನಿನಗೆ? ಮಾಡ್ಬೇಕಾ? ಏನೇ ಮಾಡ್ಬೇಕು ನಿಮಗೆ? ಏನು ಮಾಡಬೇಕು ನಿಮಗೆ ಅಂತ ಹೇಳ್ತಾರೆ. ನಾನು ಸರಿಯಾಗಿ ಗೆಲ್ಸ್ಬಿಡ್ತೀನಿ. ನಡಿ ಆಚೆಗೆ ನಡಿ, ಇಲ್ಲಿ ನಿಂತ್ಕೊಬೇಡ ನೀನು, ನಡಿ ನಿಂತ್ಕೊಬೇಡ ಅಂತ ಹೇಳ್ತಾರೆ ನಿನಗೆ. ಇರು ಇರು, ನಿನಗೆ ಸರಿಯಾದ ಕೆಲಸ ಮಾಡಿಲ್ಲ ಅಂತ ಕೇಳು. ನಮ್ಮ ಅಪ್ಪನ ತಲೆ ಬಿಡೆ ಮಾಡ್ದೆ, ನಮ್ಮ ಅವ್ರ ಕತ್ ಮೂರ್ತೆ ನನಗೆ ಮಕ ಹೊಡೆದೆ ಅಲ್ವಾ? ನೋಡ್ಕೊ ನಿನ್ನ ಪರಿಸ್ಥಿತಿಯ. ನಿನ್ಗೆ ನೋಡ್ಕೊ, ಯಾರಾದ್ರೂ ನಾನು ನೋಡ್ತೀನಿ ನಿನಗೆ. ನಡ್ನೆ ಇಲ್ಲಿ ನಿಂತ್ಕೊ ಬೊಗಳ್ಬೇಡ ನೀನು, ನಡ್ನೆ ಆಚೆಗೆ ಅಂತ ಹೇಳ್ತಾರೆ ನಿನಗೆ. ಹೇಳ್ತಾ ಇರೋದು ಅರ್ಥ ಆಯ್ತಲ್ಲ ನಿನಗೆ? ನಡಿ ನಡಿ, ನಿಂತ್ಕೊಬೇಡ ಇಲ್ಲಿ ನೀನು. ಹೇಗೆ ತೆಗ್ ಬೆಂಕಿ ಕಂದಿನ ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಲೋಪರ್ ಮಾಡ ನಿನ್ನ ತಂದು ನೀನು ಬಂದವಳೆ ಇಲ್ಲಿ ರಾಗ ಹೇಳ್ಕೊಂಡು ನಾಚ್ಕೈಕೊ ನಿನ್ನ ಜನ್ಮಕ್ಕೆ ನಿನಗೆ ನಾಚ್ಕೈಕೊಂಡು ನಿನಗೆ ಬೊಗಳ್ಬೆ ಬೊಗಳ್ತಾ ಕೂತಾಳೆ. ಕಲಿಸ್ತೀನಿ ಇರು ನಿನಗೆ. ಏವೋಣೆ ಬಾಯಿ ಮುಚ್ಕೊಂಡು ಕಲಿಸ್ತೀಯ ಕಣ, ಕಲಿಸ್ತೀಯ. ನೀನು ಕೈ ಕಲ್ಸಿಸ್ಕೋಬೇಕಂತ ನಾನು. ಲೋಪರ್ ಮಾಡ್ಯಾರ ಐತ ಬನ್ಗಿನ್ ನೋಡಿ ನಿಮ್ಮನ್ನ ಮಾಡ್ಕೊಟನು ಯಾರನ್ನಾರಯ್ಯ ಸರಿಯಾದ ಕೆಲಸ ಮಾಡ್ದಾರ ಕೇಳಿ ನಿಮ್ಮನ್ನ. ಲೋಪರ್ ಮಾಡ್ಯಾವ ನಿಮ್ಮ ಅವತಾರ ಅಂತಲ್ಲ ಅವತಾರವ ಬಂದ್ಬಿಟ್ಟು ಇಲ್ಲಿ ನಿನ್ನ ಹೇಗೆ ತೆಗ್ ಬೆಂಕಿ ಇಕ್ಕ ಶಂಗ ಮುಂಡೆ ದರ್ದ್ರ ಮುಂಡೆ. ಅಲ್ಲ, ಒಂದೇ ತಂದು ಮಾಡ್ಬಿಟ್ಲಲ್ಲ. ಅಲ್ಲ, ಇವು ಮುಂಡೆ ಅವನು ಮಗನು ಒಂದು ದಿವಸ ಕೊಡ್ನಿಲ್ಲ, ಇವಳು ಅಪ್ಪನೂ ಅಜ್ಜಿನೂ ಒಂದು ದಿವಸ ಕೊಡ್ತಿಲ್ಲ ನೋಡಿ. ಎಷ್ಟು ಮಾಡಿ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ಇವಳಂಗೆ ಕಲ್ತ್ಕೋಬೇಕು ಎಲ್ಲವ. ಎಲ್ಲ ಕಲ್ತ್ಕೊಂಡು ಇವಳಗೆ ಬುದ್ಧಿ ಕಲಿಬೇಕು. ಮಾನ್ಗಟ್ ಕೂರ್ಸಟ್ಟಿ ಒಗ್ಗ ಗಂಡ ಮನೆ ಬಾಟ ಮಾಡಕ್ಕಾಕಿಲ್ಲ, ಇಲ್ಲಿ ಬಂದವಳೆ ಬೋಗ್ಳಕ್ಕೆ. ಬಂದ್ರು ನಾನು ಸುದ್ದಿಗೆ ನಿಮ್ಗೆ ಮಾಡ್ಕೊಟ್ಟ ನಿನಗೆ. ಏನವ ಚಿನ್ನಿದು? ಚಿನ್ನಿ ಏನವ ಇದು? ಮಾಡ್ಬಿಟ್ಲು ಕಣಮ್ಮ. ಅಯ್ಯೋ, ನನ್ನ ಮನೆ ಹಾಳು ಮಾಡ್ಬಿಟ್ಲಲ್ಲ ಅಪ್ಪ ಈ ಮುದ್ಕಿ. ಬಂದ್ರೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನಗೆ, ಕಿತ್ತೋಗಂಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.